KP Poornachandra Tejaswi ಅವರು ಬರೆದಂಥ ಜುಗಾರಿ ಕ್ರಾಸ್ ಅನ್ನೋ ಒಂದು ನಾವೆಲನ್ನು ಮೋಟಿವ್ ಆಗಿ ಇಟ್ಕೊಂಡ್ ಕಸ ನಮ್ಮ ರಾಜ್ ಬಿ ಶೆಟ್ಟಿ ಅವರ ಜುಗಾರಿ ಕ್ರಾಸ್ ಅಂತೇಳಿ ಮೂವಿಯನ್ನು ರಿಲೀಸ್ ಮಾಡಕ್ ನಿಂತಾರು. ಈ ಒಂದು ಮೂವಿ ರಿಲೇಟೆಡ್ ಆಗದಂಥ ಒಂದು ಟೈಟಲ್ ಪ್ರೊಮೋನ ರಿಲೀಸ್ ಮಾಡಿದರು. ಅದ್ರ ಬಗ್ಗೆ ಮಾತಾಡೋದಾದ್ರೆ ಅಲ್ಟಿಮೇಟ್ ಲೆವೆಲ್ ಒಳಗೆ ಒಂದು ಟೈಟಲ್ ಪ್ರೊಮೋನ ರಿಲೀಸ್ ಮಾಡಿದಾರೆ ಅಂತ ಹೇಳ್ಬೋದು. ಯಾವ ಕಾರಣಕ್ಕಂದ್ರೆ ನಾವು ಒಂದು ಮೂವಿ ಬಿಡ್ರಿ, ಸೈಡಿಗೆ ಇಡ್ರಿ ಮೂವಿ, ಈಗ ನಾವು ಒಂದು ಟೈಟಲ್ ಪ್ರೊಮೋ ಬಗ್ಗೆ ತಿಳ್ಕೊಳತ್ತವಂದ್ರೆ ಯಾವ ರೀತಿಯಾಗಿ ಆಡಿಯನ್ಸ್ಗೆ ಅದು ಲೈಕ್ ಆಕೈತಿ, ಆ ರೀತಿ ಒಳಗೆ ಅದನ್ನು ರಿಲೀಸ್ ಮಾಡ್ಬೇಕಾಕೈತಿ. ಅದ ಟೈಪ್ ಒಳಗೆ ರಿಲೀಸ್ ಮಾಡಿದಾರೆ ಅಂತ ಹೇಳ್ಬೋದು. ಅಂದ್ರೆ ಆಡಿಯನ್ಸನ್ನು ಅಟ್ರಾಕ್ಟಿವ್ ಮಾಡುವಂಥ ಒಂದು ಟೈಟಲ್ ಪ್ರೊಮೋ ಅಂತ ಹೇಳ್ಬೋದು. ಫಸ್ಟ್ನೇಗೆ ಸ್ಟಾರ್ಟ್ ಆಗೈತಿ ನಮ್ಮ KP Poornachandra Tejaswi ಅವರನ್ನು ತೋರಿಸುವ ಮೂಲಕ ಒಂದು ಟೈಟಲ್ ಪ್ರೊಮೋ ಸ್ಟಾರ್ಟ್ ಆಕೈತಿ. ಅಂದ್ರೆ ಅವ್ರದ ನೋವೆಲ್ಲ ಆದ ಕಾರಣ ಒಂದು ಅದ ಇದ್ರೊಳಗೆ ಹೋಗ್ಬೇಕು ಅವರ ಹಾದಿ ಒಳಗೆ. ಆ ಕಾರಣಕ್ಕೆ ಅಲ್ಲಿಂದ ಸ್ಟಾರ್ಟ್ ಆದಂಥ ಟೈಟಲ್ ಪ್ರೊಮೋ, ಆನಂತರ ಒಂದು ಗಣ್ಣುಗಳು, ಆನಂತರ ಜನರ ನಡುಕ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಒಂದು ಭಾವಚಿತ್ರ, ಇದೆಲ್ಲ ಮುಗಿದಿಂದ ಒಂದು ಬುರುಡೆಗಳು ಬರ್ತಾವೆ. ಅಂದ್ರೆ ಮನುಷ್ಯನ ಬುರುಡೆಗಳು, ಆನಂತರ ನಮಗೆ ಬ್ಲಡ್ ಕಾಣಿಸ್ತೈತಿ. ಈ ರೀತಿಯಾದ ಇನ್ಸಿಡೆಂಟ್ಗಳು ನಾವು ಈ ಟೈಟಲ್ ಪ್ರೊಮೋ ಒಳಗೆ ನೋಡ್ತಾವ. ಈ ರೀತಿಯಾದ ಅನೇಕ ಸಸ್ಪೆನ್ಸ್ಗಳನ್ನು ಈ ಒಂದು ಟೈಟಲ್ ಪ್ರೊಮೋ ನೋಡ್ತಾವ ನಾವು. ಆನಂತರ ಎಂಟ್ರಿ ಆಕೈತಿ ನಮ್ಮ ಗರುಡ ಅಂತ ಹೇಳ್ಬೋದು. ಒಂದು ಗರುಡನ ಎಂಟ್ರಿಯ ಮೂಲಕ ಒಂದು ಟೈಟಲ್ ಒಳಗೆ ನಾವು ನೋಡ್ಬೋದು. ಆಲ್ಮೋಸ್ಟ್ ಎಲ್ಲ ಇದೇ ಒಂದು ಪಿಕ್ಚರನ್ನು ನಾವು ಒಂದು ಜುಗಾರಿ ಕ್ರಾಸ್ ಅಂತೇಳಿ ಇದನ್ನ ಇಟ್ಟು ಕಸ ಒಂದು ನಾವು ಮೂವಿದೊಂದು ಟೈಟಲ್ನ ಕೊಟ್ಟಿರೋದನ್ನು ನೋಡ್ಬೋದು. ಅಂದ್ರೆ ಈ ಮೂವಿಗೂ ಹದ್ದಿಗೂ ಆ ಬುರುಡೆಗಳಿಗೂ ಏನೋ ಒಂದು ರಿಲೇಟೆಡ್ ಪಕ್ಕಾ ಇರತ್ತದೆ. ಯಾವ ಕಾರಣಕ್ಕಂದ್ರೆ ರಾಜ್ ಬಿ ಶೆಟ್ಟಿ ಅವರು ತೆಗಿತಾರಂದ್ರೆ ಅಲ್ಟಿಮೇಟ್ ಲೆವೆಲ್ ಮೂವಿ ಇರತೈತೆ ನನ್ನ ಪ್ರಕಾರ ಹೇಳ್ತಾನು. ಆಬ್ವಿಯಸ್ಲಿ ಈ ಮೂವಿ ಮಾತ್ರ ಟಾಪ್ ಕ್ಲಾಸ್ ಹೋಗೋದೈತೆ. ಈಗ ನಾವು ರಾಜ್ ಬಿ ಶೆಟ್ಟಿ ಅವರ ಬಗ್ಗೆ ಮಾತಾಡೋದಾದ್ರೆ ನಾವು ಆಫ್ಟರ್ ಸೂಪ್ರಮ್ ಸೋ ಅಂದ್ರೆ ಸೂಪ್ರಮ್ ಸೋಕಿಂದ್ರ ಮೊದಲ ನಾವು ಆಲ್ಮೋಸ್ಟ್ ಆಲ್ ರಾಜ್ ಬಿ ಶೆಟ್ಟಿ ಅವರು ಒಂದು ಸೈಲೆಂಟ್ ಒಳಗಿದ್ರಂತ ಅನಿಸ್ತಿತ್ತು. ಆನಂತರ after the Su From So movie ಆದ ಬಳಿಕ ಒಂದು ರಾಜ್ ಬಿ ಶೆಟ್ಟಿ ಅವರ ಹವಾ ಬಹಳಷ್ಟು ಹೈ ಆಗೈತಿ. ಅದರೊಳಗೆ ಈ ರೀತಿಯಾದ ಮೂವಿಗಳನ್ನ ಕೊಡತ್ತಾರಲ್ಲ, ಅಲ್ಟಿಮೇಟ್ ಲೆವೆಲ್ ಅಂತ ಹೇಳ್ಬೋದು ನಾವು. ಉದಾಹರಣೆಗೆ ಕರಾವಳಿ ಕೂಡ ನೋಡಿದ್ದು. ಕರಾವಳಿ ಮೂವಿ ಒಳಗೂ ಕೂಡ ಸೇಮ್ ಇದೇ ಥರ ಅದು ಒಂಥರ ಸಸ್ಪೆನ್ಸ್ ಒಳಗೆ ಇತ್ತು. ಅಂದ್ರೆ ಇದೇ ಥರ ಬ್ಯಾಕ್ಗ್ರೌಂಡ್ ಒಳಗೆ ನೋಡ್ತೇವೆ ನಾವು. ಈಗ ಜುಗಾರಿ ಕ್ರಾಸ್ ಅನ್ನೋದ ನೋಡೋಣ, ಇದು ಯಾವ ರೀತಿ ಒಳಗೆ ಇರ್ತದೆ ಅಂತೇಳಿ. ನನಗೆ ಇದ್ರ ಬಹಳಷ್ಟು ಲೈಕ್ ಆಗಿದೆ ಅಂದ್ರೆ ಬ್ಯಾಕ್ಗ್ರೌಂಡ್ BGM ಅಂತ ಹೇಳ್ಬೋದು. ಅಲ್ಟಿಮೇಟ್ ಲೆವೆಲ ಮತ್ತು ವಿಜುವಲ್ ಎಫೆಕ್ಟ್ಸ್ಗಳು ಇದ್ದಿಲ್ಲ, ಟಾಪ್ ಕ್ಲಾಸ್ ಅಂತ ಹೇಳ್ಬೋದು. ಈ ರೀತಿಯಾದ ಕನ್ನಡ ಒಳಗನ ಇದುವರೆಗೂ ಆಲ್ಮೋಸ್ಟ್ ಎಲ್ಲ ಬಹಳಷ್ಟೇನ ನೋಡಿಲ್ಲ, ಒಂದಷ್ಟು ಅದಾವು ಇಲ್ಲ ಅಂತಲ್ಲ. ಅದರೊಳಗೆ ಇದು ಕೂಡ ಒಂದು ಬೆಸ್ಟ್ ಒಂದು ಟೈಟಲ್ ಪ್ರೊಮೋ ಅಂತ ಹೇಳ್ಬೋದು. ನನ್ನ ಪ್ರಕಾರ ಟಾಪ್ 10 ಒಳಗೆ ಬರುವಂಥ ಒಂದು ಟೈಟಲ್ ಪ್ರೊಮೋ ಅಂದ್ರೆ ಇದು ಕೂಡ ಆಕೈತಿ ಜುಗಾರಿ ಕ್ರಾಸ್. ಆ ರೀತಿ ಒಳಗಿತ್ತು ಒಂದು ವಿಜುವಲ್ ಎಫೆಕ್ಟ. ಆ ನಂತರ ಬ್ಯಾಕ್ಗ್ರೌಂಡ್ BGM ಐತ್ಲ, ಅಲ್ಟಿಮೇಟ್ ಲೆವೆಲ್ ಪಾ ಹೇಳ್ತಾನು ಫಸ್ಟ್ನೇ ಕಣ. ಆನಂತರ ರಾಜ್ ಬಿ ಶೆಟ್ಟಿ ಅವರಿಗೆ ನಿಜವಾಗ್ಲೂ ಒಂದು ಹ್ಯಾಟ್ಸಾಪನ್ನು ಕೊಡ್ತಾ ಇದಕ್ಕೆ ಒಂದು ಈ ಮೂವಿಗೆ ಒಂದು ಆಲ್ the ಬೆಸ್ಟನ್ನು ಹೇಳೋನು. ನೋಡೋಣ, ಅಲ್ಲಿ ದೌಡ ಇದ್ರ ಟೀಸರ್ ಆ ಟ್ರೈಲರ್ಗಳು ಬರಲಿ ಅಂತೇಳಿ ನಾವು ಕೂಡ ವೇಟ್ ಮಾಡ್ತಾವೆ. ಯಾವಾಗ ಬರ್ತಾವೆ ವೇಟ್ ಮಾಡೋಣ, ಬಂದ ತಕ್ಷಣ ರಿವ್ಯೂ ಮಾಡೋಣ. ಇದಾಗಿತ್ತ Jugari Cross title promo review. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆರ ಮಾತ್ರ ಒಂದು ಲೈಕ್ ಕೊಟ್ಟರೆ ನಮ್ಗೆ ಸಪೋರ್ಟ್ ಮಾಡಿರಿ.